ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ DADA@INFORMATION YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು labour card ಬಗ್ಗೆ ಮಾತಾಡಲಿದ್ದೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು labour card. ನೋಡಿ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆ ಕಲ್ಯಾಣ ಮಂಡಳಿ labour card ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಹಳೆಯ labour card ಫ್ರೆಂಡ್ಸ್. ಇದು ನಿಮಗೆ ಒಂದು ನಾನು ಕಾಪಿ ತೋರಿಸ್ತಾ ಇದ್ದೀನಲ್ಲ, ಈ labour card, ಈ ಹಳೆಯ labour card. ಈಗ ಈ labour card ಅನ್ನ ಅಪ್ಡೇಟ್ ಮಾಡಬೇಕು ಫ್ರೆಂಡ್ಸ್. E card ಅಂತ ಹೇಳಿ ಹೊಸದು ಬಿಟ್ಟಿದೆ, ಆ e card ಅನ್ನ ಮಾಡಬೇಕು ಫ್ರೆಂಡ್ಸ್. ಆ e card ಮಾಡಕ್ಕೆ ಏನೇನ್ ಬೇಕು, ಯಾವ ತರ ಮಾಡಬೇಕು, ಅದೆಲ್ಲ ನಾನು ಮುಂದೆ ಡೀಟೇಲ್ಸ್ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ತರ ನಿಮ್ದು ಹಳೆಯ labour card ಇರುತ್ತೆ. ಈ ಲೇಬರ್ ಕಾರ್ಡ್ನ ನೀವು ಹೊಸದಾಗಿ ಅಪ್ಡೇಟ್ ಮಾಡಿಸ್ಬೇಕು. E card ಅಂತ ಹೇಳ್ಬಿಟ್ಟು ಈ ತರ ಕಾರ್ಡ್ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಕಾರ್ಡ್ ಅಲ್ಲಿ ಈ ಸ್ಕ್ಯಾನರ್ ನ ನಿಮ್ಮ ಮೊಬೈಲ್ ನಲ್ಲಿ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಎಲ್ಲಾ ಡಾಟಾ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಶೋ ಆಗುತ್ತೆ ಫ್ರೆಂಡ್ಸ್. ಇದು ಮಾಡ್ಸಕ್ಕೆ ಏನೇನ್ ಬೇಕಪ್ಪ ಅಂದ್ರೆ, ಮೊದಲು ನಿಮ್ಮ ಹತ್ತಿರ ಈ ಹಳೆಯ labour card ಇರ್ಬೇಕು. ಹಾಗೆ ಈ ಲೇಬರ್ ಕಾರ್ಡ್ ನ ಅಪ್ಲಿಕೆಂಟ್ ಯಾರಿದ್ದಾರೆ, ಈ labour card ಯಾರ ಹೆಸರು ಮೇಲಿದೆ, ಅವ್ರದ್ದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಹಾಗೆ ನಿಮ್ಮ labour card ಅಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರಲ್ಲ ಫ್ರೆಂಡ್ಸ್, ಅವ್ರದ್ದೆಲ್ಲ ಆಧಾರ್ ಕಾರ್ಡ್ಸ್ಗಳು ಬೇಕು. ಇದೇ ತರ ಈ ಕಾರ್ಡ್ ಅಲ್ಲೂ ಬರುತ್ತೆ. ಈಗ ಹಳೆ ಕಾರ್ಡ್ ಅಲ್ಲಿ ಯಾವ ತರ ನಿಮ್ಮ ಹೆಸರು, ನಿಮ್ ಫ್ಯಾಮಿಲಿ ಮೆಂಬರ್ಸ್ ನೇಮ್ ಇದೆನೋ ಅದೇ ತರ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ಈ ಕಾರ್ಡು, ಇದು ನಾರ್ಮಲ್ ಕಾರ್ಡ್. ಇದನ್ನ ನೀವು ಮಾಡ್ಸಕ್ಕೆ ಆನ್ಲೈನ್ ಅಲ್ಲಿ ಮಾಡ್ಬೋದು ಅಥವಾ ಹತ್ತಿರದ ಸೇವಾ ಕೇಂದ್ರದಲ್ಲಿ ಮಾಡಿಸ್ಬೋದು ಫ್ರೆಂಡ್ಸ್. labour card ಯಾರ್ಯಾರು ಹೊಂದಿದ್ದೀರಾ, ಈಗ ನೀವು ಸ್ಕಾಲರ್ಶಿಪ್ಗಳು ಹಾಕಕ್ಕೆ, ನೀವು ರಿನ್ಯೂವಲ್ ಕಾರ್ಡ್ಸ್ ಮಾಡ್ಸಕ್ಕೆ, ಎಲ್ಲದಕ್ಕೂ ಈ e card ಬೇಕೇ ಫ್ರೆಂಡ್ಸ್, ಬೇಕೇ ಬೇಕು. ಆದ ಕಾರಣ ಯಾರ್ಯಾರ ಹತ್ರ labour card ಇದೆಯೋ ಬೇಗ ಬೇಗ ನಿಮ್ಮ ಈ ಕಾರ್ಡ್ನ ಮಾಡಿಸ್ಕೊಳ್ಳಿ. ನಮ್ಮ ಅನೇಕ ಇನ್ನೂ ವಿಡಿಯೋಗಳು ಬರಲಿದ್ದಾವೆ. ಈ ಕಾರ್ಡ್ನ ಹೇಗೆ ಹಾಕಬೇಕು ಆನ್ಲೈನ್ ಅಲ್ಲಿ ಅಂತ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಆದ ಕಾರಣ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.